Hi guys, welcome to Sukanya vlogs. ನೋಡಿ, ಇವತ್ತೊಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ, ಕಾಲರ್ ನೆಕ್ಕಿಂದು. ನೋಡಿ, ಸ್ವಲ್ಪ ದಪ್ಪ ಇದ್ದಾರೆ ಅವರು. ಈ ಥರ ಸ್ಟಿಚ್ ಮಾಡಬೇಕಂತೆ. ಇದು ಮೆಜರೆಲ್ಲ ತೋರಿಸ್ತೀನಿ. ಮೊದಲಿಗೆ ಲೆಂತ್ ತಗೊಳ್ಳೋಣ, ಬ್ಲೌಸ್ ಲೆಂತು. ಹದಿನೈದುವರೆ ಇದೆ ರೆಡಿ. ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ, ಹದಿನಾರುವರೆ ತಗೋಬೇಕಾಗತ್ತೆ. ಇದು ಸ್ವಲ್ಪ ಕ್ರಾಸ್ ಇದೆಯಲ್ವ, ಇದಕ್ಕೊಂದು ಲೈನ್ ಹಾಕ್ಕೊಂಬಿಡೋಣ ಫಸ್ಟು. ಹದಿನಾರುವರೆ ಲೆಂತ್ ತೊಗೊಂಡಿದ್ದೀನಿ, ಬ್ಲೌಸ್ ಲೆಂತು. ಚೆಸ್ಟ್ ತಗೊಳ್ಳೋಣ ಇವಾಗ. ನೋಡಿ, ಹಿಂಗೆ ನೋಡಬೇಕು. ಚೆಸ್ಟು ಇಪ್ಪತ್ತೆರಡು ಇದೆ, ನಾಲ್ಕು ಇಂಚ್ ಎಕ್ಸ್ಟ್ರಾ, ಒಂದು ಸೈಡ್ ಎರಡು ಇಂಚು, ಇನ್ನೊಂದು ಸೈಡ್ ಎರಡು ಇಂಚು, ಅಲ್ಲಿಗೆ ಹದಿಮೂರು ಬರುತ್ತೆ. ಚೆಸ್ಟಿಗೆ ಮಾರ್ಕ್ ಮಾಡೋಣ. ಆಯ್ತಲ್ವಾ? ಆಮ್ದು ಶೋಲ್ಡರ್ ಚೆಕ್ ಮಾಡೋಣ ಇವಾಗ. ರೆಡಿ ಹದಿನೈದುವರೆ ಇದೆ. ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ, ಹದಿನಾರುವರೆ ತೊಗೊಳ್ಳೋಣ. ಅಲ್ಲಿ ಇದರಲ್ಲಿ ಅರ್ಧ ತೊಗೊಂಡ್ರೆ ಎಷ್ಟು ಬರುತ್ತೆ ಅಂದರೆ ಎಂಟು ಕಾಲು ಬಂದಿದೆ. ಎಂಟು ಕಾಲು ಇಟ್ಕೊತೀನಿ. ಇವಾಗ ಹಾಮ್ ಡೌನ್ ಚೆಕ್ ಮಾಡ್ಕೊಂಬಿಡೋಣ. ಏಳು ಇಂಚಿದೆ. ನಾನು ಸ್ಟಿಚಿಂಗ್ಗೆ ಅಂತ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಏಳು ಇಂಚಿದೆ. ನೆಕ್ ಬಂದು ಮೂರು ಇಂಚ್ ಮಾರ್ಕ್ ಮಾಡೋಣ, ಮೂರು ಇಂಚು.
ಏಳು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ನೆಕ್ಗೆ ಒನ್ ಇಂಚ್ ಸಾಕು ಡೌನ್ ಮಾಡೋದು. ಒನ್ ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡೋಣ. ನೋಡಿ, ಈ ಕಾಲರ್ ನೆಕ್ಗೆ ಎಲ್ಲ ಈ ಥರನೇ ಕಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ಒಂದು ಅರ್ಧ ಇಂಚ್ ಮಾರ್ಕ್ ಮಾಡೋಣ ಹಮ್ ಡೌನ್ ಶೇಪಿಂದ. ಇದು ಇಷ್ಟ ಆಯ್ತಲ್ವಾ ಮಾರ್ಕಿಂಗು. ಕೆಲವು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಬ್ಯಾಕ್ ಪೀಸು ಇಷ್ಟು ರೆಡಿ ಮಾರ್ಕಿಂಗ್ ಎಲ್ಲ. ಮಾರ್ಕಿಂಗ್ ಆಯ್ತಲ್ವಾ, ಕಟ್ ಮಾಡೋಣ. ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡಿದ್ವಲ್ಲ, ಅದನ್ನು ಕಟ್ ಮಾಡಿಬಿಡೋಣ. ಮುಂದೆ ಪೀಸ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ನಾವು ಹಿಂದೆ ಪೀಸ್ಗೆ ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿಕೊಂಡ್ರೆ ಮುಂದೆಗೆ ಕಷ್ಟ ಇರಲ್ಲ. ಅದೇ ಮೆಜರೇ ಇಟ್ಕೊಂಡ್ಬಿಟ್ಟು ಬೇಗ ಮಾಡ್ಕೋಬೋದು, ಬೇಗ ಈಸಿಯಾಗಿ ಹೋಗುತ್ತೆ. ನೋಡಿ, ಇಲ್ಲಿ ಹಿಂದೆ ಪೀಸ್ ಹಾಕಿದ್ದೀನಿ ಅಲ್ವಾ, ಇದು ಮುಂದೆ ಪೀಸ್ ಕೆಳಗಡೆ ಇರೋದು. ಇವಾಗ ಮುಂದೆ ಪೀಸ್ಗೆ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ದಪ್ಪ ಇರೋರಿಗೆ ಈ ಥರ ತಗೊಳ್ಳೋದ್ರಿಂದ ಕಪ್ಸ್ ಎಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಹಾಮ್ ಡೌನಿಂದ ಬಂದು ಈ ಥರ ಶೇಪ್ ತೆಗಿಬೇಕು.
ಹಿಂದೆ ತೆಗೆದುಬಿಡ್ತೀನಿ ಇವಾಗ. ನೋಡಿ, ಕೆಳಗಡೆ ಒಂದು ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕಾಗತ್ತೆ. ನಾವು ಇದೇ ಸ್ಕೇಲ್ ಇಟ್ಕೊಂಡು ಮಾಡ್ಕೊತೀನಿ. ಒಂದು ಇಂಚು ಕರೆಕ್ಟಾಗಿದೆ ಈ ಸ್ಕೇಲು. ಇಷ್ಟ ಆಯ್ತಲ್ವ? ನೆಕ್ಗೆ ಚೆಕ್ ಮಾಡ್ಕೊಳ್ಳೋಣ. ಮುಂದೆ ಆರೂವರೆ ಇದೆ, ಮುಂದೆ ಆರೂವರೆ ಇದೆ. ಈ ಕ್ರಾಸ್ ಬೆಲ್ಟ್ ಚೆಕ್ ಮಾಡೋಣ. ಮೂರಿದೆ, ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕಾಗತ್ತೆ. ಮುಂದೆ ಡೀಪ್ ಬಂದು ಆರೂವರೆ ಇದೆ, ಕ್ರಾಸ್ ಬೆಲ್ಟ್ ಬಂದು ನಾಲ್ಕು ಇಂಚಿದೆ. ಇವಾಗ ನಾವು ಆವಾಗಲೇ ಹಿಂದೆ ತಗೊಂಡಿದ್ದೀವಲ್ಲ, ಎಷ್ಟು ನೆಕ್ಕು ಮೂರು ಇಂಚ್ ತಗೊಂಡಿದ್ದೀವಿ, ಸೇಮ್ ಹಂಗೆ ತಗೋಬೇಕು. ಇದು ಆರ್ಮ್ ಡೌನ್ ಬಂದು ಬ್ಯಾಕ್ ಸೈಡು ಶೇಪ್ ಇದು. ನಾವು ಫ್ರಂಟಿಗೆ ಇನ್ನೊಂದು ಶೇಪ್ ಹೇಳ್ಕೊಳ್ಳೋಣ. ನೋಡಿ, ಮುಂದೆ ಮಾರ್ಕ್ ಮಾಡ್ಕೊಳ್ಳೋಣ. ಐದು ಇಂಚ್ ಈ ಥರ ಶೇಪ್ ತೊಗೊತಾ ಇದ್ದೀನಿ. ಅವ್ರಿಗೆ ಮುಂದೆ ಸ್ಟಾರ್ ಶೇಪ್ ಥರ ಬೇಕಂತೆ. ಈ ಥರ ಇಲ್ಲಿ ನಾಲ್ಕು ತೊಗೊಂಡಿದ್ದೀವಲ್ವ ಕ್ರಾಸ್ ಬೆಲ್ಟ್ಗೆ, ಇಲ್ಲಿಂದ ಬಂದು ಐದು ಇಂಚ್ ತೊಗೊಳ್ಳೋಣ. ಇಲ್ಲಿ ನಾಲ್ಕು ತೊಗೊಂಡಿದ್ದೀವಲ್ವ, ಇಲ್ಲಿ ಬಂದು ಮೂ ಒಂದು ಇಂಚ್ ಕಮ್ಮಿ ಮಾಡೋಣ, ಮೂರು ಇಂಚ್ ತೊಗೊತೀನಿ. ಇಷ್ಟು ಮಾರ್ಕಿಂಗು ಫ್ರಂಟ್ ಪೀಸ್ದು. ಇವಾಗ ಇದಕ್ಕೆ ಎಕ್ಸ್ಟ್ರಾಸ್ ಎಲ್ಲ ತೆಗೆದುಬಿಡೋಣ ಫಸ್ಟು.
ಈ ಥರ ಚಿಕ್ಕದಾಗಿ ಟಕ್ಸ್ ಇಟ್ಕೋಬೇಕಾಗತ್ತೆ. ಇದಿಷ್ಟ ಆಯ್ತಲ್ವ ಫ್ರಂಟ್ ಪೀಸು ಕಟ್ಟಿಂಗು.